Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸುಮಾರು ಒಂದು ವಾರದಿಂದ ಲಾಗ್ ಹಾಕಿರಲಿಲ್ಲ, ಇವತ್ತು ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು ವಾರದಲ್ಲಿ ಏನೆಲ್ಲ ಮಾಡಿದ್ವಿ ಅಂತ ಸಣ್ಣ ಸಣ್ಣ ಕ್ಲಿಪ್ ತೊಗೊಂಡಿದ್ದೀನಿ, ಅದನ್ನೆಲ್ಲ ಸೇರಿಸ್ಬಿಟ್ಟು ಇವತ್ತಿನ ಲಾಗ್ ಇರುತ್ತೆ. ನಿಮಗೆ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡಿ. ಯುಕ್ತ ಮತ್ತು ಯುಕ್ತಾಳ ಫ್ರೆಂಡ್ ಆಟ ಆಡ್ತಿದ್ದಾರೆ ಇಲ್ಲಿ, ಬನ್ನಿ ತೋರಿಸ್ತೀನಿ ನಿಮಗೂ ಕೂಡ. ನೋಡಿ, ಅವರಿಗೆ ಮರಳ ಆಟ ಆಡೋದೇ ಕೆಲಸ. ಯುಕ್ತಾಳ ಫ್ರೆಂಡ್ ಪೂರ್ವಿ ಅಂತ ಅವಳು. ಹಾಯ್ ಹಾಯ್ ಮಾಡಿ ಇಬ್ರು. ತುಂಬ ದಿನ ಆಗಿತ್ತು ಯುಕ್ತಾಳ ಫ್ರೆಂಡ್ ಮೀಟ್ ಮಾಡ್ದೇನೆ. ಸೊ ಇವತ್ತು ಇಬ್ಬರು ಸಿಕ್ಕಿದ್ದಾರೆ, ಆಟ ಆಡ್ತಿದ್ದಾರೆ. ದಿನ ಒಂದೊಂದು ಕಡೆ ವಾಕಿಂಗ್ಗೆ ಹೋಗ್ತೀವಿ, ಎಲ್ಲ ಕಡೆನೂ ಒಬ್ಬೊಬ್ರು ಫ್ರೆಂಡ್ಸ್ ಸಿಗ್ತಾರೆ. ಸಿಕ್ಕಿಲ್ಲ ಅಂದರೆ ಒಬ್ಳು ಕೂಡ ಆಟ ಆಡ್ತಿರ್ತಾಳೆ ಅವಳು. ಒಂದು ವಾರದಿಂದ ಜಾಸ್ತಿ ಏನು ರೆಕಾರ್ಡ್ ಮಾಡಿಲ್ಲ, ಸಣ್ಣ ಪುಟ್ಟ ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ. ಅಷ್ಟು ಕಾಳು ಬೇಳೆನೆಲ್ಲ ಒಣಗಿಸೋದಿತ್ತು, ಎಲ್ಲ ಹಾಳಾಗ್ತಾಯಿತ್ತು. ಕೆಲವೊಂದೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಣಗಿಸಿದ್ದೀನಿ. ಅರಿಶಿಣ, ಹುಳಿ ಪುಡಿ ಎಲ್ಲ ಬಿಸಿ ಮಾಡಿ ಇಟ್ಕೋತಾ ಇದ್ದೀನಿ. ಆವಾಗವಾಗ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಬೂಸ್ಟ್ ಬರೋದು, ಹುಳ ಆಗೋದು ಎಲ್ಲ ಆಗ್ತಾ ಇರತ್ತೆ. ಆಮೇಲೆ ಒಂದಷ್ಟು ಒಣ ಕೊಬ್ಬರಿ ಇತ್ತು, ಅದನ್ನು ದೀಪಕ್ ಅವರು ಒಡೆದು ಕೊಡ್ತಾ ಇದ್ದಾರೆ. ಅದನ್ನು ಕೂಡ ಒಣಗಿಸಿ ಇನ್ನು ಕೊಬ್ಬರಿ ಎಣ್ಣೆ ಕೂಡ ಮಾಡ್ಕೋಬೇಕು. ಒಗ್ಗರಣೆಗೆ ಅಡುಗೆಗೆಲ್ಲ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದ್ರಿಂದ ಸುಮಾರು ಎಣ್ಣೆ ಬೇಕಾಗುತ್ತೆ. ಮಾಡಿಸಿಟ್ಕೊಂಡ್ರೆ ಸುಮಾರು ಒಂದು ಎರಡು ಮೂರು ತಿಂಗಳಂತೂ ಬರುತ್ತೆ. ಎಲ್ಲನೇ ಸ್ವಲ್ಪ ಕಡಿಮೆ ಇದೆ. ಪ್ರತಿ ಸಲನೂ ಕೂಡ ಸುಮಾರು ಒಂದು ಐದಾರು ತಿಂಗಳ ಸ್ಟಾಕ್ ಮಾಡಿಬಿಟ್ಟು ಒಂದೇ ಸಲ ಎಣ್ಣೆ ಮಾಡಿಸ್ತಿದ್ದೆ. ಹಾಗೆ ಪ್ಲಾಸ್ಟಿಕ್ ಡಬ್ಬಗಳು ಒಂದಷ್ಟು ಬೇಡದೇ ಇರೋದನ್ನೆಲ್ಲ ತೆಗೆದಾಕ್ತಾ ಇದ್ದೀನಿ. ಕೂಡ ಆಗಿತ್ತು ಒಂದು ಎರಡು ಮೂರು ಕೊನೆ. ಇವಾಗ ಅದನ್ನು ಕೂಡ ಸುಕ್ಕಿಯಲ್ಲಿ ಮಾಡೋಕೆ ಒಣಗಿಸ್ಬೇಕು ಅಂತ ಇಟ್ಕೊಂಡಿದ್ದೀನಿ. ಕೊಬ್ಬರಿನ ಕೂಡ ಒಣಗಿಸಿದ್ದಾಯಿತು. ಯುಕ್ತಲ್ಲಿ ಆಟ ಆಡ್ತಿದ್ದಾಳೆ. ಮಕ್ಕಳನ್ನ ರಜೆಯಲ್ಲಿ ಎಂಗೇಜ್ ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಸೊ ಜಾಸ್ತಿ ಏನು ರೆಕಾರ್ಡ್ ಮಾಡೋಕ್ಕಾಗಲ್ಲ. ಅವಳು ಅದು ತಿನ್ನು ಕೊಡು, ಇದು ಆಟ ಆಡೋಕೆ ಬಾ, ಅದು ಇದು ಅಂತ ತಲೆ ತಿಂತಾನೆ ಇರ್ತಾಳೆ. ಹಾಗೆ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಯುಕ್ತ ಇಲ್ಲಿ ಅಡುಗೆ ಆಟ ಆಡ್ತಿದ್ದಾಳೆ ನೋಡಿ, ಐಸ್ ಕ್ರೀಮ್ ಮಾಡ್ತಿದ್ದಾಳಂತೆ. ಎಂತೆಂತ ಮಾಡ್ತಿದ್ಯಾ?
Ice cream.
ಹಾಂ, ಎಂಥ ice cream?
Strawberry ice.
Strawberry ಕಡೆಗೆ. ಮತ್ತೆಂಥದ್ದು?
ಮತ್ತೆ ಮತ್ತೆ ಅಂತಿಲ್ಲ.
ಎಲ್ಲ ಖಾಲಿಯಾಗಿದೆಯಾ?
ಹಾಂ,
ಹ್ಞೂ,
ಒಂದೇ ಸ್ಟ್ರಾಬೆರಿ.
ಒಂದೇ ಸ್ಟ್ರಾಬೆರಿನಾ?
ಹಾಂ,
ಹ್ಞೂ,
ಇನ್ನೊಂದೆಲ್ಲ ಇಲ್ಲ.
ವೆನಿಲೆಲ್ಲ ಇಲ್ಲಿಯಾ?
ಹಾಂ, ಖಾಲಿಯಾಗಿದೆ.
ಓಹೋ, ಹ್ಞೂ, ನಂಗೆ ಮ್ಯಾಂಗೋ ಬೇಕು,
ಎಷ್ಟು ಮ್ಯಾಂಗೋನೂ ಇಲ್ಲ,
ಬಟರ್ ಸ್ಕಾಚ್ ಬೇಕು.
ಬ್ಯಾಟ್ ಕಾಶಿನೂ ಇಲ್ಲ, ಖಾಲಿ ಆಗಿದೆ.
ಹೌದಾ, ಓಕೆ.
ಹ್ಞೂ.
ಹಾಗೆ ಐಸ್ ಕ್ರೀಮ್ ಮಾಡಿಕೊಡು ಅಮ್ಮ ಅಂತ ಕೇಳ್ತಾ ಇದ್ಲು ಯುಕ್ತ ಸುಮಾರು ಸಲ. ಸೊ ಅದಕ್ಕೆ ಐಸ್ ಕ್ರೀಮ್ ಮಾಡಿಕೊಡ್ತಾ ಇದ್ದೀನಿ. ಹಾಲನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೇ ಕೇಸರಿ ಆಮೇಲೆ ಬಾದಾಮನ್ನು ನೆನೆಸಿ ಅದನ್ನು ಪೇಸ್ಟ್ ಮಾಡಾಕಿ ಚೆನ್ನಾಗಿ ಕುದಿಸಿ ಆಮೇಲೆ ಅದಕ್ಕೆ ಸಕ್ಕರೆ ಎಲ್ಲ ಹಾಕಿ ಫ್ರೀಝರ್ಲಿಟ್ಟು ಆಮೇಲೆ ನೆಕ್ಸ್ಟ್ ಡೇ ಅದಕ್ಕೆ ಖರ್ಜೂರ ಮತ್ತು ಬಾಳೆಹಣ್ಣು, ಬಾದಾಮಿ ಮತ್ತು ಒಣ ದ್ರಾಕ್ಷಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂಥರ ಫ್ರೂಟ್ ಸಲಾಡ್ ಥರ ಮಾಡಿಕೊಟ್ಟಿದ್ದೀನಿ, ಚೆನ್ನಾಗಾಗತ್ತೆ. ಕ್ರೀಮು ಆಮೇಲೆ ಕಸ್ಟರ್ಡ್ ಪೌಡ್ರು ಏನಿಲ್ಲ ಅಂದರೂ ಈ ಥರ ಮಾಡಿಕೊಡ್ಬೋದು ನೋಡಿ. ತುಂಬ ಸಿಂಪಲ್ ಕೂಡ. ಹಾಲು ಆಮೇಲೆ ಕೇಸರಿ ಬಾದಾಮಿ ಅಷ್ಟೇ ಹಾಕಿರೋದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಡ್ರೈ ಫ್ರೂಟ್ಸು ಎಲ್ಲ ಅಷ್ಟೇ, ಮನೇಲಿ ಏನಿದೆ ಅದನ್ನು ಹಾಕ್ಕೊಡ್ತಾ ಇದ್ದೀನಿ.
ನಾ ಹಾಕ್ತಿ
ನಾ ಹಾಕ್ತೀನಿ ಮಗ.
ನಾ ಹಾಕ್ತಿ.
ಹ್ಞೂ ಹಾಕು. ಸಾಕಶ. ಹ್ಞೂ ಸಾಕು. ಓಕೆ.
ಇನ್ನು ನಾಳೆಯ?
ಹ್ಞೂ ನಾಳೆ.
ಹ್ಞೂ ಇದು ಬಂತು.
ಹ್ಞೂ ಸಾಕಾಶ ಗಟ್ಟಿ ಹಿಡ್ಕ ಸಿ.
ಹ್ಞೂ.
ಹಾಗೆ ಮಧ್ಯಾಹ್ನ ಊಟಕ್ಕೆ ಬಾಳೆಕಾಯಿಂದ ನೀರು ಸಾರು ಮಾಡಿದ್ದೆ, ತುಂಬ ಚೆನ್ನಾಗಾಗುತ್ತೆ, ನನ್ನ ಫೇವ್ರೇಟ್ ಇದು. ಬಾಳೆಕಾಯಿ ನೀರು ಸಾರನ್ನ ಸಿಂಪಲಾಗಿ ಮಾಡ್ಬೋದು, ಫೈವ್ ಮಿನಿಟ್ಸಲ್ಲಿ ಮಾಡ್ಬೋದು ಅಷ್ಟೇ. ರೆಸಿಪಿನ ಆಲ್ರೆಡಿ ಒಂದು ಎರಡು ಮೂರು ಸಲ ಶೇರ್ ಮಾಡಿದ್ದೀನಿ. ಫುಡ್ ರೆಸಿಪೀಸ್ ಅಂತ ಪ್ಲೇ ಲಿಸ್ಟ್ ಇದೆ, ಅಲ್ಲಿ ಚೆಕ್ ಮಾಡಿ ಸಿಗುತ್ತೆ ನಿಮಗೆ ಬಾಳೆಕಾಯಿ ನೀರು ಸಾರು ಅಂತ. ತುಂಬ ಚೆನ್ನಾಗಾಗುತ್ತೆ, ಸಿಂಪಲ್ ಆಗು ಇರುತ್ತೆ. ಟ್ರೈ ಮಾಡಿ ನೀವು, ಇನ್ನೂ ಟ್ರೈ ಮಾಡಿಲ್ಲ ಅಂದರೆ. ಹಾಗೆ ಯುಕ್ತಾಳ ಬರ್ತಡೇ ದಿನ ಯುಕ್ತಾಳಿಗೆ ಏನು ಗಿಫ್ಟ್ ಕೊಟ್ಟಿರಲಿಲ್ಲ, ಸೊ ಅದಕ್ಕೋಸ್ಕರ ಒಂದು ಸೈಕಲನ್ನು ತೊಗೊಂಡ್ವಿ. ಹಳೇದೊಂದು ಬೇಬಿ ಹಗಲ್ ತೊಗೊಂಡಿದ್ವಿ, ಚೆನ್ನಾಗಿರಲಿಲ್ಲ ಕ್ವಾಲಿಟಿ. ಇವಾಗ ಇದು ಚೆನ್ನಾಗಿದೆ ಅಂತ ಅನ್ಕೋತೀವಿ, ನೋಡಬೇಕು ಇನ್ನು. ಲೋಕಲ್ ಶಾಪಲ್ಲಿ ತೊಗೊಂಡಿರೋದು. ಇವಾಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಇಷ್ಟೇ ಇವತ್ತಿನ ಪುಟ್ಟ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲಿ ಫಾಲೋ ಮಾಡಿ. Thank you, thank you for watching. Bye bye. Super.